ಕಾಂಗ್ರೆಸ್ನವರು ಮೊದಲು ತಮ್ಮ ಮನೆಯನ್ನ ಅವರು ಸರಿಯಾಗಿಟ್ಕೊಳ್ಳಿ, ಎಲ್ಲರನ್ನೂ ಒಟ್ಟಿಗೆ ಇಟ್ಕೊಳ್ಳೋಕೆ ಕಾಂಗ್ರೆಸ್ನವರಿಗೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗೇನೆ ಬಿಜೆಪಿ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ ನವದೆಹಲಿಯಲ್ಲಿ ಕೇಂದ್ರ ಸಚಿವ D. V. Sadananda Gowda ಟೀಕೆ ಮಾಡಿದ್ದಾರೆ. ನಾವು ಈಗ ಯಾವುದೇ operation kamala ವನ್ನು ಮಾಡ್ತಾ ಇಲ್ಲ. ಒಂದು ವೇಳೆ ಸರ್ಕಾರ ತಾನಾಗಿಯೇ ಬಿದ್ರೆ ಸರ್ಕಾರವನ್ನು ನಾವು ರಚಿಸ್ತೀವಿ. ಬಿಜೆಪಿ ನೂರ ನಾಲ್ಕು ಶಾಸಕರನ್ನ ಹೊಂದಿರುವಂತ ಅತಿ ದೊಡ್ಡ ಪಕ್ಷವಾಗಿದೆ. ಹೀಗಾಗಿ ಮೈತ್ರಿ ಸರ್ಕಾರ ಪತನವಾದ್ರೆ ನಾವು ಸರ್ಕಾರವನ್ನ ರಚಿಸ್ತೀವಿ ಅನ್ನುವಂತಾನೆ ಹೇಳಿದ್ದಾರೆ. ಆಮೇಲೆ dk shivakumar ಅವರಿಗೆ ಬಿಜೆಪಿ ಕುರಿತು ಟೀಕಿಸುವಂತ ನೈತಿಕತೆ ಇಲ್ಲ. ಡಿಕೆಶಿ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂತ ಸಾಮರ್ಥ್ಯ ಇಲ್ಲ ಅವರಿಗೆ. ಮೊದಲು ನಿಮ್ಮ ಮನೆಯನ್ನ ಸರಿಯಾಗಿಟ್ಕೊಳ್ಳಿ, ನಂತರ ನೀವು ಕಿರುಚಾಡಿ. ರಾಜಕೀಯ ಪ್ರೇರಿತ ಹೇಳಿಕೆಗಳಿಂದ ಅವರಿಗೆ ಏನೂ ಸಿಗೋದಿಲ್ಲ ಅಂತ D. V. Sadananda Gowda ಟೀಕಿಸಿದ್ದಾರೆ. D V Sadananda Gowda ರು ಡಿ ಕೆ she ವಿರುದ್ಧವಾಗಿ ಹರಿಹಾಯ್ದಿದ್ದಾರೆ. ಸುಮ್ಮನೆ ಅರ್ಚಾಡೋದ್ರಿಂದ ಏನೂ ಉಪಯೋಗ ಇಲ್ಲ, ಅವರಿಗೆ ಅವರ ಶಾಸಕರನ್ನ ತಮ್ಮಲ್ಲೇ ಹಿಡಿದಿಟ್ಕೊಳ್ಳೋದಕ್ಕೆ ಸಾಮರ್ಥ್ಯ ಇಲ್ಲ, ಈ ಕಾರಣಕ್ಕಾಗಿ ಅವರೆಲ್ಲ ನಮ್ಮ ಮೇಲೆ ಕೂಗಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ D. V. Sadananda Gowda ರು, ಕೇಳೋಣ ಬನ್ನಿ.
They should keep their house in order. If they are not able to keep them together, simply pinpointing at B J P, I don't think that it is fair on the part of any politician with whom their duties are not done properly. So they are uh, trying to um, put some uh, aspersions against the other party. Say B J P, we have decided we are not going to have any operations for the time being. And if the government falls, then we being the single largest party having hundred four M L As, we will try to form the government. That is our intention. D K Shivakumar has no business to comment about B J P because he is not able to keep them together. His house should be kept in order first, then he should shout at others. By making a political statement, certainly he will not gain anything. That is my opinion.